ಇಲ್ಲ ಶಾರ್ಟ್ ಬೇಕಂದರೆ ಶಾರ್ಟ್ ಮಾಡ್ಬೋದು, ಬಟ್ ಸ್ಯಾರಿಗೆಲ್ಲ ಇದೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನನಗಿದು ಟೂ ಜುಟ್ಟಾಯ್ತಿದ್ದಮ್ಮೋ.
ನಿಮ್ ಬಾವ ಬ್ಯಾಗ್ ಹಿಡ್ಕೊ ಬಂದ್ರಲ್ಲ.
ನೀನು ಅವ್ರ ಮೇಲೆ ನೀನು ಚಪ್ಪಲಿ.
ಹೇಳವರಿ ಕೇಳು ನಾನು ಪೂರ್ತಿಯ.
ಹಾಂ. ಹಾಂ, ಜೀವನ ನಂಗಿಡು.
ವಾವ್.
ಖುಷಿ. ಮತ್ತೆ ಈಗ ಬೀಳ್ಬೇಕು ಆ್ಯಕ್ಚುಲಿ. ಈಗ ಬೀಳಿ. ಇರಿ ಒಂದು ನಿಮಿಷ,
ತರ ನೋಡಿ ಇಲ್ಲಿ.
Enjoy your soda.
Hi, hello, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಲಕ್ಷ್ಮೀ ಹಬ್ಬದಾಗದ ನೆಕ್ಸ್ಟ್ ಡೇದು ವ್ಲಾಗ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಕಳಸ ಹೇಗೆ ಮಾಡೋದು, ವಿಸರ್ಜನೆ ಮಾಡೋದು ಹೇಗೆ, ಏನು ಅನ್ನೋದನ್ನೆಲ್ಲ ಇನ್ ಡೀಟೇಲಾಗಿ. ಆ್ಯಂಡ್ Raksha Bandhan ಕೂಡ ಇದೆ. ನಾವು Raksha Bandhan ಸೆಲೆಬ್ರೇಟ್ ಮಾಡ್ತೀವಿ ಇವಳು ಹುಟ್ಟಿದಾಗಿಂದ. ಸೊ ಈ ಸರಿಗೆ ಸೆಕೆಂಡ್ ಇಯರ್ ಅಂತಲೇ ಹೇಳ್ಬೋದು. ಅದನ್ನು ಕೂಡ ಶೇರ್ ಮಾಡ್ತೀನಿ. ಕೊನೆ ತನಕ ವಿಡಿಯೋ ನೋಡಿ, ಎಲ್ಲೂ ಮಿಸ್ ಮಾಡಬೇಡಿ. ಹಬ್ಬ ಅಂತ ಹೇಳ್ತಿರ್ತೀವಿ. ಹಬ್ಬ ಮುಗಿದ ಮೇಲೆ ಲಕ್ಷ್ಮಿನ ಕಳಿಸ್ಕೊಡೋಕ್ಕೆ ಅಂದರೆ ತೆಗಿಯೋದಕ್ಕೆ ಮನಸ್ಸೇ ಬರಲ್ಲ, ನಿಜವಾಗ್ಲೂ ಬೇಜಾರಾಗ್ಬಿಡತ್ತೆ. ಸೊ ಎರಡು ಪೂಜೆ ಆಗಿತ್ತು, ಶುಕ್ರವಾರ ಬೆಳಗ್ಗೆ, ಶುಕ್ರವಾರ ಸಂಜೆ. ಶನಿವಾರ ಬೆಳಗ್ಗೆ ಪೂಜೆ ಮಾಡಿ 9, 9:30 ಅಷ್ಟರೊಳಗೆ ಸಡ್ಲಿಸ್ಬೇಕಾಗಿತ್ತು. ಅಂದರೆ ಆವಾಗ ಸಡ್ಲಿಸ್ಬಿಟ್ಟು ಇಟ್ಟಿರ್ತೀನಿ, ಮಧ್ಯಾಹ್ನ ಮೇಲೆ ತೆಗಿತೀನಿ ನಾನು. ಸೊ ಇವಾಗ ಒಂದ್ಸರಿ ಪೂಜೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನನ್ನ ಮಗಳು ಗಂಟೆ ಹೊಡಿತೀನಿ. ನಾನು ಯಾವಾಗ ಪೂಜೆ ಮಾಡ್ತಿರ್ತೀನಿ, ನಾರ್ಮಲ್ ಪೂಜೆ ಮಾಡ್ತಿರ್ತೀನಲ್ಲ ದೇವ್ರ ಮನೇಲಿ, ಆವಾಗಲೂ ಕೂಡ ಬಂದು ತೊಗೊಂಡು ಹೊಡಿತಾ ಇರ್ತಾಳೆ. ಮತ್ತು ಕರ್ಪೂರ ಹಚ್ಚೋದನ್ನೆಲ್ಲ ತಗೊಂಡು ಮಾಡಿ ಅದನ್ನಂತೂ ಮುರಿದು ಮೂಲೆಗೆ ಹಾಕ್ಬಿಟ್ಟಿದ್ದಾಳೆ. ಸರಿ ಅಂತೇಳಿ ಪೂಜೆ ಕೂಡ ಮಾಡ್ಕೋತಾ ಇದ್ದೀನಿ. Because ಬೆಳಗ್ಗೆನೇ ಎದ್ದು ನಾನು ಸ್ನಾನ ಮಾಡಿ ಎಲ್ಲ ರೆಡಿಯಾಗಿದ್ದೆ. ಸೊ ಮನೆಯೆಲ್ಲ ಅಮ್ಮ ಕ್ಲೀನ್ ಮಾಡಿಕೊಟ್ರು. ಇಬ್ಬರು ಇರೋದ್ರಿಂದ ಹೆಂಗೋ ಬೇಗ ಬೇಗ ಆಗಿಬಿಡುತ್ತೆ. ಸರಿ ಅಂತೇಳಿ ಮೂರನೇ ಪೂಜೆ ಮಾಡಿ ಇದು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಏನೋ ಒಂಥರ ಖುಷಿ ಹಬ್ಬ. ದೇವ್ರು ಈ ಥರ ಇಟ್ಟಾಗ ಏನೋ ಮನೇಲಿದೆ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ತೆಗಿಬೇಕು ಅಂದಾಗ ತುಂಬಾ ಬೇಜಾರಾಗ್ಬಿಡುತ್ತೆ. ನನಗಂತೂ ಯಾಕಪ್ಪ ತೆಗಿಯೋದು, ಹಂಗೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನಿಸ್ಬಿಡುತ್ತೆ. ಸರಿ ಅಂತೇಳಿ ಹೂ ಮತ್ತು ಫ್ರೆಶ್ ಆಗಿ ಎಲ್ಲ ಹೂ ಹೇಗೆ ನಾವು ನಾರ್ಮಲಾಗಿ ಪೂಜೆ ಮಾಡ್ತೀವಿ ಹಂಗೆ ಎಲ್ಲ ಮಾಡಿ ಇದು ಮಾಡ್ಕೊತೀವಿ. ಒಬ್ಬೊಬ್ಬರು ಇದಕ್ಕೂ ಕೂಡ ಮಡ್ಲಕ್ಕಿ ಕೊಟ್ಟು ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಅವಲಕ್ಕಿ, ಹಾಲು, ಸಕ್ಕರೆ ಮತ್ತು ಬಾಳೆಹಣ್ಣನ್ನು ಹಾಕಿ ಇದು ಮಾಡಿದ್ವಿ. ಸೊ ಇವಳಿಗೆಲ್ಲ ಕಲಿಸ್ಕೊಟ್ಟಿದ್ದೀವಿ ಆಯಿತಾ, ಆರತಿ ತೊಗೊಳೋದು ಹೆಂಗೆ, ತೀರ್ಥ ತೊಗೊಳೋದು ಹೆಂಗೆ, ಕುಂಕುಮ ಇಟ್ಕೊಳ್ಳೋದೆಲ್ಲ ಮಾಡುತ್ತೆ. ಮಕ್ಳು ಈ ಥರ ಮಾಡಿದಾಗ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಸೊ ಏನೋ ಒಂಥರ ಅವರು ತುಂಟುತನ, ಅವ್ರು ಹೆಂಗೆ ಆದರೂ ಒಂಥರ ಖುಷಿ ಖುಷಿ ಅನಿಸುತ್ತೆ. ಸರಿ ಅಂತೇಳ್ಬಿಟ್ಟು ಆರತಿನೂ ಕೂಡ ಮಾಡಿದ್ವಿ. ಮೂರು ಜನ ಮಾಡಬೇಕಲ್ವ, ನನ್ನ ಮಗಳನ್ನೂ ಹಾಕ್ಕೊಂಡು ಮಾಡ್ತಾಯಿದ್ದೀನಿ ನಿನ್ನೆಯಿಂದನೂ ಕೂಡ. ಸೊ ಬೆಳಗ್ಗೆ ಅವಳು, ನಾನು, ಅಮ್ಮ ಮಾಡಿದ್ವಿ. ರಾತ್ರಿ ನಾವು ಮೂರು ಜನ, ಮತ್ತು ಇವಾಗ ನಾವು ಮಾಡ್ತಾಯಿದ್ದೀವಿ. ಆರತಿ ಮಾಡಿ ಅದನ್ನು ಬಾಗಿಲಿಗೆ ಹಾಕಬೇಕು ಅಂತ ಹೇಳ್ತಾರೆ. ಸೊ ಅಂತೂ ಇಂತೂ ತೆಗಿಲೇಬೇಕಾಗತ್ತೆ. 3 ಸರಿ ಬಲಕ್ಕೆ ಸರಿಸ್ಬಿಟ್ಟು ಬಿಟ್ಟಿರ್ತೀನಿ ಯಾವಾಗಲೂ ಕೂಡ. ಸೊ ಅದಾಗಿ ಒಂದು ಮಧ್ಯಾಹ್ನದಷ್ಟರೊಳಗೆ ತೆಗಿತೀನಿ ಎಲ್ಲ. ಸರಿ ಅಂತ ಹೇಳ್ಬಿಟ್ಟು ತಿಂಡಿ ಎಲ್ಲ ತಿಂದು ಮಾಡಿ ಎಲ್ಲ ತೆಗೆಯೋಣ ಅಂತ ಬಂದಿದ್ದೀನಿ. ಸರಿ ಅಂತ ಹೇಳಿಬಿಟ್ಟು ಎಲ್ಲ ಹೂವೆಲ್ಲ ಈ ಸರಿ ನಾನು ಹೂವು ಜಾಸ್ತಿ ಹಾಕಿಲ್ಲ. ವರ್ಷ ವರ್ಷ ಕಲರ್ ಕಲರ್ ಸೇವಂತಿಗೆ ಕೂಡ ಎಲ್ಲ ಹಾಕ್ತಾಯಿದ್ದೆ. ಈ ಸರಿ ಸೇವಂತಿಗೆ ಹೂಗಳು ಕೂಡ ಅಷ್ಟು ಕಾಣಿಸ್ಲಿಲ್ಲ, ಕಲರ್ ಕಲರ್ದೆಲ್ಲ. ಎಲ್ಲೋ ಮತ್ತು ಒಂದು ಪರ್ಪಲ್ ಕಲರ್ದೇನೋ ಕಾಣಿಸ್ತು. ಬೇಡ ಇದಿಷ್ಟೇ ಇರಲಿ ಅಂತ ಹೇಳ್ಬಿಟ್ಟು, ಇಷ್ಟೇ ಇರಲಿ ಅನ್ನೋದಲ್ಲ, ಕಾಣಿಸ್ತಾ ಇರಲಿಲ್ಲ ಯಾವಾಗಲೂ ನಂಗೆ ಅನ್ನೋರೆಲ್ಲರೂ ಅದೆಷ್ಟು ಇದು ಮಾಡ್ತೀಯ ಅಂತೇಳಿ. ಸೊ ಹಾಗಾಗಿ ಒಂದು ಕಡೆಯಿಂದ ಬೆಳ್ಳಿ ಸಾಮಾನೆಲ್ಲ ತೆಗೆದು ನಮ್ಮಮ್ಮ ಎಲ್ಲ ಕ್ಲೀನ್ ಮಾಡಿ ಒರೆಸಿಟ್ಟಾಯಿತು. ಇನ್ನು ಇದೆಲ್ಲ ಸ್ವಲ್ಪ ದೀಪಾವಳಿ ಹಬ್ಬಕ್ಕೆ ಆಚೆ ಬರುತ್ತೆ ಬ್ಯಾಂಕಿಂದ, ನಾವು ಲಾಕರಲ್ಲಿ ಇಟ್ಟಿರ್ತೀನಿ. ಸೊ ಈ ಸರಿ ಹೂವನ್ನು ಬಿಸಿಲು ಬಂದರೆ ಸ್ವಲ್ಪ ಇದರಲ್ಲಿ ಸಾಂಬ್ರಾಣಿ ಮಾಡೋಣ ಅಂತ ಇಟ್ಟಿದ್ದೀನಿ ಹೂವು. ಬಟ್ ಇವಾಗ ಮಳೆನೇ ಆಗೋಗಿರೋದ್ರಿಂದ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಟ್ರೈ ಮಾಡೋಣ ಅಂಥೇಳಿ. ಯಾಕೆ ಎಸೆಯೋದು, ನಮಗೇ ಘಮ ಬರುತ್ತೆ ಆ್ಯಂಡ್ ಸುವಾಸನೆ ಇರುತ್ತೆ ಅಂತ ಹೇಳಿ. ಸೊ ಮಳೆ ಇರೋ ಕಾರಣ ಗೊತ್ತಿಲ್ಲ ಏನಾಗಬಹುದು ಅಂತೇಳಿ ಕೆಲವೊಂದು ವಸ್ತುನ ಹಾಗೆ ಎತ್ತಿರ್ತೀನಿ, because next year use ಮಾಡ್ಬೋದು ಕಾಯಿನ್ಸ್ ಅಂತ ಎಲ್ಲ. ಮಿಕ್ಕಿದೆಲ್ಲ ಬಳೆಗಳು ಆ ಥರದ್ದೆಲ್ಲ ಇವಾಗ ಬಳೆ ನಾವೇ ಹಾಕ್ಕೋಬೇಕು. ಬಳೆ ಆಗಲಿ ಮತ್ತು ಏನು ಮಡ್ಲಕ್ಕಿಗೆ ಇಟ್ಟಿರ್ತೀವಿ ಸೀರೆ, ಅಮ್ಮಂಗೆ ಉಡ್ಸಿರೋ ಸೀರೆ ಆಗಲಿ ನಾವೇ ಉಟ್ಕೋಬೇಕು. ಸರಿ ಅಂತ ಹೇಳ್ಬಿಟ್ಟು ಸೀರೆನೂ ಹಾಗೆ ಇಡಬಾರ್ದು ತುಂಬ ದಿನ ಅಂತ ಹೇಳ್ತಾರೆ. ನಂದು ಲಾಸ್ಟ್ ಇಯರ್ದು ಇನ್ನೂ ಉಟ್ಕೊಂಡಿಲ್ಲ, ಒಂದು ವಿಡಿಯೋದಲ್ಲಿ ನೋಡಿದ್ದೆ ಇಡಬಾರ್ದಾಗೆ ಉಟ್ಕೋಬೇಕು ಅಂತೇಳಿ. ಸರಿ ಅಂತ ಹೇಳ್ಬಿಟ್ಟು ಈ ಸರಿ ಉಟ್ಕೊಂಡಿದ್ದೀನಿ. ನಾನು ಬ್ಲೌಸ್ ಪೀಸ್ನ ಕಟ್ ಮಾಡಿಸಿರೋದು ತುಂಬ ನೆರಿಗೆ ಬಂದಿದೆ ನೋಡಿ, ಆಫ್ ಆ್ಯಂಡ್ ಆಫ್ ಥರ ಬಂದಿದೆ ಸ್ಯಾರಿ. ಮಧ್ಯದಲ್ಲಿ ಕೂಡ ಗೋಲ್ಡ್ ಬಾರ್ಡರ್ ಥರ ಕೊಟ್ಟಿದ್ದಾರೆ. ಇದಕ್ಕೊಂದು ಲಾಸ್ಟ್ ಟೈಮ್ ಸ್ಯಾರಿ ಇತ್ತು, ಅದಕ್ಕೆ ಮ್ಯಾಚ್ ಆಗಿರೋ ಬ್ಲೌಸ್ ತಂದಿದೆ, ಅದಕ್ಕೆ ಈ ಸ್ಯಾರಿಗೂ ಕೂಡ ಮ್ಯಾಚ್ ಆಗ್ತಾಯಿದೆ.
ನೋಡಿದ್ರಲ್ವ, ಈ ಥರ ಆಫ್ ಆ್ಯಂಡ್ ಆಫ್ ಬಂದಿದೆ ಸ್ಯಾರಿ, ತುಂಬ ಚೆನ್ನಾಗೂ ಕೂಡ ಕಾಣಿಸ್ತಿದೆ. ಆ್ಯಂಡ್ Necless ನೀವೇನಾದರೂ ಉದ್ದ ಬೇಕಂದರೆ ಇನ್ನೂ ಕೂಡ ಉದ್ದ ಮಾಡ್ಕೋಬೋದು. ಸೊ ಇಲ್ಲ ಶಾರ್ಟ್ ಬೇಕಂದರೆ ಶಾರ್ಟ್ ಮಾಡ್ಕೋಬೋದು. ಬಟ್ ಸ್ಯಾರಿಗೆಲ್ಲ ಇದೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನನಗಿದು 2 ಮಾಪ್, ಫಸ್ಟು 3 3 ಮಾಪ್ಸ್ ಕೊಟ್ಟಿದ್ರು. ಆಮೇಲೆ ನಾನು ಫಿಕ್ಸ್ ಮಾಡ್ಸೋಕೆ ಒಂದಿನ ಹೋದ್ನಲ್ವ, ಆವಾಗ 3 ಬೇಡ 2 ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಸೊ ಲಕ್ಷ್ಮೀ ಪೆಂಡೆಂಟ್ ಇದ್ದಾನೆ ನೋಡಿ, ಚೆನ್ನಾಗಿದೆ ಆ್ಯಕ್ಚುಲಿ. ಈ ಕಡೆ ಇರ್ತೀನಿ because ಈ ಕಡೆ ಲೈಟ್ ರಿಫ್ಲೆಕ್ಷನ್ ಆಗ್ತಿದೆ. ಸೊ ಈ ಥರ ಬಂದಿದೆ. ಬೀಡ್ಸ್ ಬಂದು ಈ ಥರ, ಅಂದರೆ ಬೀಡ್ಸ್ ಮೆರೂನ್ ಇದೆ, ಮಾಪ್ ಬಂದ್ಬಿಟ್ಟು ಈ ಥರ ಇದೆ. ಸೊ 4 ಲೇಯರ್ ಅಂದರೆ 4 ಇದನ್ನು ಮಣಿನ ಹಾಕ್ಸಿರೋದು. ಸೊ ನೀವು ಇನ್ನೂ ಶಾರ್ಟ್ ಮಾಡ್ಕೊತೀನಿ ಅಂತ ಹೇಳಿದ್ರೆ, ಸೊ ಶಾರ್ಟ್ ಮಾಡಿಕೊಂಡ್ರೆ ಇದು ಈ ಥರ ಕಾರ್ನರಲ್ಲಿ ಕವರ್ ಆಗುತ್ತೆ. ಸೊ ನೋಡಿ ಬೆಳಕಲ್ಲಿನ. ಸೊ ಈ ಥರ ನಾನು ಈ ವರ್ಷ ಸಿಲ್ವರ್ ಜ್ಯುವೆಲ್ರಿನ ತೊಗೊಂಬಂದಿದ್ದು, ಮತ್ತು ಅಕ್ಷತೆ ಬಟ್ಲಿನ ತೊಗೊಂಬಂದಿದ್ದು. ನನ್ನ ಮಗಳಿಗೆ ಒಂದು ಸ್ವಲ್ಪ ಇದು ಮಾಡ್ಕೊಂಡಿದ್ದೆ. ಸೊ ತುಂಬ ಚೆನ್ನಾಗಿದೆ ಇದು.
ವರ್ಷ ವರ್ಷ ಏನಾದರೂ ತೊಗೋತಿರ್ತೀನಲ್ವ, ಈ ವರ್ಷ ಇದು ತೊಗೊಂಡಿದ್ದೆ. ಆ್ಯಂಡ್ ಸ್ಯಾರಿನೂ ಕೂಡ ಮ್ಯಾಚ್ ಆಗ್ತಾಯಿದೆ. ಹೇಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸೀರೆ ಹೇಗಿದೆ ಏನು ಅನ್ನೋದನ್ನು. ಅದಕ್ಕೆ ಹಬ್ಬದ ದಿನಕ್ಕೆ ಇದನ್ನು ಹಾಕಿದ್ದೆ, ಇಯರಿಂಗ್ಸ್ನ. ಏನು ಜಾಸ್ತಿ ಜ್ಯುವೆಲ್ಸ್ ಏನೂ ಹಾಕಿರಲಿಲ್ಲ. ಸೊ ತುಂಬ ಚೆನ್ನಾಗಿದೆ ಅಂತ ಅನ್ಕೋತೀನಿ. ಹೇಗೆ
ನಮ್ಮಮ್ಮ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಬೆಳ್ಳಿ ಐಟಮ್ಸ್ ಅವರೇ ತೆಗೆದಿಡೋದು, ಅವರೇ ಒರೆಸಿ ತೊಳೆದು ಎಲ್ಲ ಎತ್ತಿಡೋದು. ಸರಿ ಅಂತ ಹೇಳ್ಬಿಟ್ಟು ಅವರು ಹಬ್ಬಕ್ಕಿಂತ ಮುಂಚೆ 15 ದಿನ ಮುಂಚೆ ಬಂದಿರ್ತಾರೆ, ಒಂದು ವಾರ ಮುಂಚೆ, 4 ದಿನ ಮುಂಚೆ ಆ ಥರ. ಅದಾಗಿದ್ದು ನೆಕ್ಸ್ಟ್ ಡೇನೇ ಹೊರಟ್ಬಿಡ್ತಾರೆ ನನ್ನ ಸಿಸ್ಟರ್ ಮನೆಗೆ. ಒಂದೇ ಕಡೆ ಇರೋದ್ರಿಂದ ಅವ್ರು ಕಾರು ಅಂದ್ಕೊಂಡು ಹಿಂದೆ ಇಡು ಅಂದರೆ, ಸೀಟ್ ಹಿಂದೆ ಇಡು ಅಂದರೆ ಕಾರು ಅಂದ್ಕೊಂಡು ಆಟೋ ಹಿಂದೆ ಇಡೋಕೆ ಹೋಗ್ತಿದ್ದಾರೆ. ಅದು ಅಲ್ಲದೆ ಚಪ್ಪಲಿ ಬೇರೆ ಮರ್ತೋಗ್ಬಿಟ್ಟಿದೆ, ಹಾಕ್ಕೊಂಡೇ ಹೋಗಿಲ್ಲ ಆ್ಯಕ್ಚುಲಿ. ನನ್ನ ಮಗಳಿಗೆ ಅವ್ರದ್ದು ಒಟ್ಟಿಗೆ ಇಟ್ಕೊಂಡು ಮರ್ತು ಹೋಗ್ಬಿಟ್ಟಿದ್ದಾರೆ, ಚಪ್ಪಲಿ ಹಾಕ್ಕೊಂಡು ಹೋಗಿಲ್ಲ, ಹೋದ್ಮೇಲೆ ತೊಗೊಂಬನ್ನಿ ಅಂತ ಹೇಳ್ತಿದ್ದಾರೆ. ಸಿಸ್ಟರ್ ಮನೆಗೆ ಹೋದರು, ಅವ್ರ ಮನೇಲಿ ಒಂದೆರಡು ದಿನ. ಈ ಮೊಮ್ಮಕ್ಳದ್ದು ಒಂದು ಕತೆ ಇರುತ್ತೆ ಗೊತ್ತಾ, ಅವ್ರ ಮನೇಲಿ ಅಷ್ಟು ಉಳ್ದಿದೆಯಾ, ಇವ್ರ ಮನೇಲಿ ಇಷ್ಟು ಉಳ್ದಿದೆಯಾ ಅಂತೇಳಿ. ನಾವು ಕೂಡ ಸಂಜೆ 6 ಗಂಟೆ ಮೇಲೆ ಹೊರಟ್ವಿ.
ಓ, ನೀವು ತಗೊಂಬಂದ್ರೆ ಸರಿ ಮಾಡ್ತೀರಿ.
ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ.
ಅಲ್ಲ, ನೀವೆಂತಕ್ಕೆ ಇಟ್ಕೊ, ಬನ್ನಿ ಬನ್ನಿ.
ತಗೋಯ್ತೀರಾ ಅಂದರು ಅವರು, ತಗೊಂಬಂದ್ವಿ.
ಏಯ್, ಮೇಲ್ ಕೊಡಿ ಅಂತ ಹೇಳೋದಲ್ವಾ? ಬನ್ನಿ, ಕೂತ್ಕೊಳ್ಳಿ. ಅಲ್ಲ, ಗೊತ್ತಿಲ್ಲ ಅವ್ರ ಮನೆಗೆ.
ಏನು ಬರ್ತಿದ್ವಲ್ಲ.
ಎಲ್ಲ ವೆಯ್ಟ್ ಇದೆ.
Hi bag, hi hi hi. ಬಂದಾ? ಯಾವಾಗ ಬಂದೆ? ವಾನವ್ವ. ಏ ಮಮ್ಮಮ್ಮ, ತಾನೇನು ಮಕ್ಕ?
ಅದ್ಯಾರ?
ಗುಮ್ಮ. ಯಾರ ನಾನು? ಯಾರು ನೀನು? ಗುಮ್ಮ, ನಾನಲ್ಲ. ಸೀದಾ ಕುತ್ಕತಾನಲ್ಲಿ. ಏ ಚಪ್ಪಲಿ ಎಲ್ಲ ಇದಕ್ಕೆ ಹೊತ್ಕೊಂಡು ಹೊತ್ಕೊಂಡು ತಿರುಗ್ಬೇಕು, ತಲ್ಕೆಟ್ಟು ಹೋಯ್ತಾನೆ ಈಗಲೇ.
ನಾನ್ ನೋಡ್ಬಿಟ್ಟು ಕಳ್ದೋಯ್ತೇನ ಅನ್ಕೊಂಡೆ.
ನಿಮ್ ಬಾವ ಬ್ಯಾಗ್ ಇಟ್ಕೊಂಡ್ ಬಂದ್ರಲ್ಲ.
ನೀನು ಅವ್ರ ಮೇಲೆ ನೀನ್ ಚಪ್ಪಲಿ. ಹಾಂ.
ಲಿಫ್ಟ್ ಓಪನ್ ಮಾಡಿದ್ರಂತೆ ಬಾವ. ಆಗ
ಬಾವಲ್ಲ, ಇವ್ರು ಇಬ್ರಿದ್ರು.
ಹೇಳೋವರೆಗೆ ನನ್ನ ಮತ್ತೆ ಫಸ್ಟ್ ಅವಳವನು ನನ್ನ ತೆಗ್ದಿಟ್ಕಂದೆ, ಅವಳ ಒಳಗೆ ಇಟ್ಕಂದೆ.
ಹಾಂ, ಬೇಡ.
ಆಮೇಲೆ ಬೇಡ ಅಂದ್ರ.
ಏ, ನಾಳೆಯಿಂದ ಇದು ಮಾಡುವಂತೆ ಡೈಟಿಂಗ್.
ಅಕ್ಕ, ಇವತ್ತೊಂದ್ ದಿವಸ.
ಇರ್ಲಿ.
ಏ, ಎಂತ ಚಂದ ಇದೆ ಬಟ್ಟೆ, ಸೂಪರ್ ಕಂದ. ಏಯ್ ಸೂಪರ್ ಲೈಟ್ ಲೈಟ್ ಸೂಪರ್ ಕಂದ. ಬಂದರು ಬಂದರು ಬಾಬಾ ಬಂದರು. ಹೆಂಗೆ ಚಂದ?
ಏ ಪಾಪಡ.
ಚಿನಿ, ಹೆಂಗೆ ಸಾಂಗು? ಬಂದರು ಬಂದರು ಹೇಳು. ಏ ಹಾಡು ಹೇಳ್ತಾಳೆ ಗೊತ್ತಾ ಒಂದು, ಹೇಳಪ್ಪ. ಬಂದರು ಬಂದರು ಬಾಬಾ ಬಂದರು. ಹೇಳಲ್ಲ. ಬಂದರು ಬಂದರು ಇವಳು ಬಟ್ಟೆ ಹಾಕೋದು ಒಂದು ತಲೆ ಕೆಟ್ಟೋತ್ತತ್ಲೆ. ಏ ಇರೇ ಒಂಚೂರು ಅವ್ರಿಗೆ ರಾಖಿ ಕಟ್ಟೋವರ್ಗು.
ಸೀಮನಿಗೋನ ಸೀಮನಿಗೋನ.
ಹಂಗೆ ಕುಣಿಸ್ರೆ ಸ್ವಲ್ಪ, ಸುಮ್ಮನೆ ಹಂಗೆ ಡ್ಯಾನ್ಸ್ ಮಾಡ್ಸೋ ಥರ ಮಾಡ್ಸು.
ಕೆಳಗ್ ಬಿಡ.
ಜಿಂಗ್ ಚಿಕ್ ಜಿಂಗ್ ಚಿಕ್ ಜಿಂಗ್. ಖುಷಿ.
ಎತ್ಕೊಳ್ಳೋ ಬೇಗ.
ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು, ನೀನು ಡ್ಯಾನ್ಸ್
ಈ ಕಡೆ ತಿರ್ಗೆ.
ಬ್ರದರ್ಸ್ ಡೇ ಇತ್ತಲ್ವ, ಸೊ ಎಲ್ಲರದು ಸ್ವಲ್ಪ ವೀಡಿಯೋ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಎತ್ಕೊಂಡು ಡ್ಯಾನ್ಸ್ ಮಾಡ್ರು ಅಂದರೆ ಅವಳು ಡ್ಯಾನ್ಸ್ ಮಾಡ್ತಾಳೆ. ಇವಳಿಗೆ ಯಾಕೋ ಈ ನಡುವೆ ಲಂಗ ಬ್ಲೌಸ್ಗಳು ಆಗಿ ಬರ್ತಿಲ್ಲ ಅನಿಸುತ್ತೆ. ಚುಚ್ಚುತ್ತೆ ಚುಚ್ಚುತ್ತೆ, ಬಿಚ್ಚು ಬಿಚ್ಚು ಅಂತಾಳೆ. ನನಗಂತೂ ಕೋಪ ನೆತ್ತಿಗೇರ್ಬಿಡುತ್ತೆ. ಅಷ್ಟೆಲ್ಲ ಕೊಟ್ಟು ತಂದಿರ್ತೀವಿ, ಹಾಕ್ಕೊಳ್ಳಿಲ್ಲ ಅಂದ್ರೆ ಬೇಜಾರಾಗಲ್ವ?
ಇದೊಂದು ಏನಾರು ಕೊಟ್ಟಿರ್ತೀಯಮ್ಮ?
ಕೊಡಿ, ನಂಗೆ ಕೊಡು, ನಂಗೆ ಕೊಡು, ನಂಗೆ ಕೊಡು.
ಅರ್ಶಿನ ಏನು ಬೇಡ ಅಲ್ವಾ?
ಬರೀ ಕುಂಕುಮ ಮಾತ್ರ. ಓಕೆ.
ಇದೇ ಸ್ವಲ್ಪ.
ಅವಳು ಇಡು ಅನ್ನು ಇಡ್ತಾಳೆ ಕಣೆ.
ಅಮ್ಮ, ಇಲ್ಲಿ ಕುಂಕುಮ ಇಡು ಅಣ್ಣಂಗೆ.
ನಿಲ್ಸೋಳವ ಭಕ್ತರೆ.
ಇಲ್ಲಿ.
ಇದೆಲ್ಲ ಬರ್ತೈತೆ ಅಂತ ಈಗ ಅಂತ ನಿನ್ ಕೈಯಲ್ಲೇ ಐತೆ.
ಅಣ್ಣಂಗೆ ಇಡು, ಬಲ್ದ ಕೈಲಿ.
ಈ ಕೈಲಿ ಇಡು ಮನೆ, ಖುಷಿ ಅಣ್ಣಂಗೆ ಇಡು.
ಹುಷಾರ್, ನಿಂಗೆ ಇಟ್ಕೊಬಿಟ್ಟಿಯಾ?
ಸಾಕು ಸಾಕು.
ಹಾ, ಸಾಕು. ಜೀವನ ಅಣ್ಣಂಗಿಡು, ಜೀವನ ಅಣ್ಣಂಗಿಡು.
ವಾವ್. ಇಲ್ಲ, ಯಾರು ಏನು ಮಾತಾಡ್ತಿಲ್ಲ.
ಓವರ್ ಕಡದೆ ಬಂದಿಲ್ಲ ರೇವನ್.
ಅವಳು ಇಟ್ಟಿಲ್ಲ, ನಾನೇನ್ ಮಾಡ್ಲಿ?
ಬೈಲಿ ಚಿನ್. ಕಟ್ ಕಟ್ ಮಾಡು. ಅಣ್ಣನ್ ಕಟ್ಟಣ, ಅಣ್ಣನ್ ಕಟ್ಟಣ. ಇಲ್ಲಿ ಇಲ್ಲಿ ನೋಡು, ಬಾ, ನಾನ್ ಕಟ್ಟಂಗಾಗುತ್ತೆ.
ಅವನ್ ಜೀವನ ಕಟ್ಬೇಕಂತ ಕಟ್ಟೆ ಅತ್ಲಾಗಿ.
ಹಾ, ಹ್ಞೂ, ಬಾ ಬಾ, ಕಟ್ಟು ಬಾ. ನೀನ್ ಕಟ್ಟು ಈ ತರ. ಹಾ, ಬಾ, ನೀನೇ ಕಟ್ಟು ತಗೋ.
ಜೀವನ ಕಟ್ಟು.
ಹಿಂಗೆ ಹಿಂಗೆ ಇಟ್ಕೋ ಹಿಂಗೆ.
ರಸಂ ಪೌಡ್ರು ಖುಷಿಗೆ ತಲೆ ತೆಗಿ. ಅಚ್ಕರದ ಪುಡಿ ಐತೆ ಆ ಬಾಕ್ಸಲ್ಲಿ, ಎರಡನೇದ್ರಲ್ಲಿ ಐತೆ. ಸ್ಟೀಲ್ ಬಾಕ್ಸ್ ಕೆಳಗೆ, ಕೆಳಗೆ ಅಂದರೆ ಮೇಲೆ ಎರಡನೇ ಲೇಯರಲ್ಲಿ ಸ್ಟೀಲ್ ಬಾಕ್ಸಲ್ಲಿ ಎರಡನೇದು.
ಎರಡು ಕಡೆ ತಗೋ ಕಂದ, ಇಟ್ಕೋ ಇದು. ಹ್ಯಾಪಿ Raksha Bandhan ಅಣ್ಣ ಅನ್ನು.
ಸಿಕ್ತಾ? ಕವರಲ್ಲಿ ಐತೆ ಬಾಕ್ಸ್ ತೊಳಿಬೇಕು ಅಂತ. ಏನಂತೆ?
ಇದು ಇದು.
ಅಣ್ಣ, ಮಾಮಿ ಮಾಡಿ ಇಲ್ಲಿ.
ಏಯ್, ಅದೆಲ್ಲ ಮಾಡ್ತಾರೆ.
ಏ, ಮಾಡ್ಬೋದು.
ಹಂಗೆ ಹಾಕ, ಹಂಗೆ ಹಾಕ, ಸಾಕು.
ಇರೇ.
ವಾ.
ಒಳ್ಳೇದ್ ಮಾಡು ಅಣ್ಣ, ಒಳ್ಳೇದ್ ಮಾಡು. ಈ ಕುಶನ್ ಕಟ್ಟೋಣ, ಈ ಕುಶನ್ಗೆ ಇಟ್ಕೋ.
ಅವನೇ ಕೇಳಿ, ನೆಕ್ಸ್ಟ್ ಯಾರು ಕಟ್ತೀಯ?
ವಾ.
ಹಿಂಗ್ ಮಾಡ ಉಲ್ಟಾ ಕೈ.
ಯಾರು? ಓಹೋ, ಆಯ್ತಲ್ಲ. ಅವಳು ಅವನು ಕಟ್ಟಲ್ಲ ಅಂದಿದ್ದು, ನನಗೆ ಕಟ್ಟಲ್ಲ ಅಂದಿಲ್ಲ.
ಫಸ್ಟ್ ನಾನು ನಿನ್ನೆ ತೋರಿಸ್ಬೇಕಾಗಿತ್ತು.
ಆಯ್ತು.
ಹುಷಾ ಎಂತ ಎಲ್ಲೋದ್ರ?
ಹೂ ತಗೊಂಡು ಹಿಂಗ್ ಹಾಕು ಕಂದ.
ನಾವು ಹೋದಾಗೆಲ್ಲ, ಮನೆಗೆ ಹೋದಾಗೆಲ್ಲ.
ಸ್ವಲ್ಪ ಅದನ್ನ ಹಾಂ ಹಾಂ ಮಾಡಿದ್ದೀನಿ.
ಎಲ್ಲರೂ ಬರಂಗ ಐದ್ರಲ್ಲಿ. ಇರು ಕಂದ, ಅಣ್ಣ ಹಾಕ್ತಾನ ಅಣ್ಣ. ಒಳ್ಳೇದು ಮಾಡು ಅಣ್ಣ, ಒಳ್ಳೇದು ಮಾಡಿ.
ಹುಷಾ.
ಬಂಗಾರಿ ಮೋನಿಕಾ.
ಈಗ ಒಂದ್ ನಿಮಿಷ ರೇ, ಒಂದ್ ನನ್ಗೂ ಗೊತ್ತು.
ಎಲ್ಲೋಯ್ತು?
ಎಲ್ಲೋಯ್ತು?
ಎಲ್ಲೋಯ್ತು? ಓಹೋ,
ದುಬೈಗೆ ಹೋಗ್ಬಿಡ್ತು.
ಹೂ ಕೊಡಂಕಿ, ಹೂ ಕೊಡು ಖುಷಿ ಒಂಚೂರು.
ಜೈ ಭವಾನಿ.
ಹಾಂ, ಮಾಮಿ ಮಾಡು. ನಾ ಒಳ್ಳೇದು ಮಾಡಿ. ಮಾಮಿ ಮಾಡ್ಬೇಕು ಆ್ಯಕ್ಚುಲಿ.
ಬೇಡ.
ನಮ್ಗೆಲ್ಲರೂ ಬೆಳಗ್ಗೆ ರಾಖಿಗಳು. Let's go.
ದೇವ್ರ ಮನೆ, ದೇವ್ರ ಮನೆ.
ಅಣ್ಣರಿಗೆ ತಿನ್ಸು. ಇಟ್ಕೋ ಇದನ್ನ, ಬಲಗೈಲಿ ಇಟ್ಕೋ, ಎಡದೇ ಕೈಯೇ ಬತ್ತೈತೆ.
ಕಾಜು ಕಡ್ಲಿಲ್ವಾ?
ಅವಳಿಗೆ ಏನು ಕೊಡೋದು ನೀವು ಮಾಡ್ಲೇ ಇಲ್ವಲ್ರೋ?
ಅವಳಿಗೇನು ಕೊಡಲ್ಲ.
ನೀನೊಂಚೂರು ನೀವೆಲ್ಲ ತಿನ್ಸಿ ಒಂದ್ಸತಿ ಅವಳಿಗೆ ಚೂರು ಇದು ಮಾಡಿ.
ತಂದು ಇಟ್ಕೊಂಡಾರ ಅವರು.
ಖುಷಿ ಇಟ್ಕೊಳವ.
ವಾ.
ಈಗ ಹಿಂಗೆ ಸುಮ್ಮನೆ ಅಡ್ಡ ಬೀಳು ಅಂಕಿತ್ತಾಗೆ.
ಬೇಡ.
ಸುಮ್ಮನೆ ಇರ.
ಮೂರ್ ಜನ ಕೊಟ್ಟಿದ್ದೆ.
ಮಾಡಕಂದ, ಮೂರ್ ಜನ ಕೊಟ್ಟಿ ಮಾಡು. ಅಡ್ಡ ಬೀಳು ಕಂದ.
ಏ, ಎಲ್ಲ ಹಿಂಗೂ ಹಾಕ್ರ ಒಂಚೂರು.
ಅಡ್ಡ ಬೀಳಿ. ಇರಿ ಇರಿ ಅಮ್ಮ, ಒಂಚೂರು ಕಡೆಯ.
ಅಲ್ಲೇ ಇದೆ, ನೀನೇ ಇಟ್ಕೊಂಡಿದ್ದು.
ಏಯ್, ಒಂದೇ ಕೈಲಿ ಹಾಕು.
ಈಗ ಮಾಡ್ಕೊ.
ಬಾಯಿಗೆ ಹಾಕೊಡು.
ಏ ಪುಡಿ ಪುಡಿ.
ಹಾ, ಸರಿ, ಅಡ್ಡ ಬೀಳು ಕಂದ. ಮಾಡ್ತೀನಿ, ನೀನ್ ಕರೆಕ್ಟಾಗಿ ಮಾಡು.
1 2 3 start.
ಒಂದ್ ನಿಮಿಷ ಹಂಗೆ ಇಟ್ಕೊಳ್ಳಿ.
Thank you.
ಇರು ಇರು ಕಂದ, ನಮಸ್ಕಾರ.
ನಮಸ್ಕಾರ ಹೇಳ್ತಾ ಇದೆ.
ಹಾ, ನಮಸ್ಕಾರ ಮಾಡಿ. ಹಾ, ಇಟ್ಕೋ.
Thank you.
ಕಾಲು ಬೀಳು.
ಹಾ, ಮತ್ತೆ ಬೀಳ್. ಈಗ ಬೀಳ್ಬೇಕು ಆಕ್ಚುಲಿ. ಈಗ ಬೀಳಿ. ಇರಿ ಒಂದ್ ನಿಮಿಷ.
ಇಲ್ಲ, ಆವಾಗ್ಲೇ ಕರೆಕ್ಟ್ ಇತ್ತು ಅದು.
ಎಲ್ಲರಿಗೂ ಆರತಿ ಮಾಡಬೇಕಿತ್ತು, ಮಿಸ್ಸಾಗಿ ಮರ್ತೋಗಿ ಈ ಸರಿ ತುಂಬ ಜನ ಅದು ಇದು ಕ್ರೌಡ್ ಅಂತೇಳಿ ಊದ್ಕಡ್ಡಿ ಬೆಳಗಿದ್ವಿ. ಸೊ ಎರಡೂ ಒಂದೇ, ಬೇರೆ ಏನೆಲ್ಲ. ನೋಡಿ, ಐಸ್ ಕ್ರೀಮ್ ಸೆಟ್ಟು ತುಂಬ ಚೆನ್ನಾಗಿದೆ. ಡಿಸ್ಕ್ರಿಪ್ಷನಲ್ಲಿ ಬೇಕಂದರೆ ಲಿಂಕ್ ಹಾಕಿರ್ತೀನಿ, ಮಕ್ಳಿಗೆ ತೆಗೆದು ಕೊಡಿ. 4 seat dining table set ಬರುತ್ತೆ, ಐಸ್ ಕ್ರೀಮ್ ಶಾಪ್ ಬರುತ್ತೆ.
ಜೀವನ ಚಡ್ಡಿ ಬಂದ್ಬಿಡ್ತು.
ಬಂಗಾರಿ, ಹಿಂಗ್ ಹೊಡ್ಕೊಂಡು ಹೋಗೋದು.
ನಾನು ಹಿಟ್ಟೆಲ್ಲ
ಐಸ್ ಕ್ರೀಮ್ ಕೊಡ್ತೀರು.
ಪೂರ್ತಿ ಕಮ್ಮಿ ಹಾಕ್ಬಿಡೋಣ, ಒಂಚೂರು ನೋಡ್ಕೊಂಡು ಹಾಕು.
ಅವಳು ಸಿಟ್ಟತ್ತಾಗ ಬೇಕು ಬೇಕಂತ ಅದನ್ನೇ ಅಕ್ಕ ತಿನ್ಬಿಡ್ಲಿ.
ಅದನ್ನೆಲ್ಲ ತೆಗೆದು ಓಪನ್ ಮಾಡಿದ್ದು ನೋಡಿದ ತಕ್ಷಣ ಅವಳು ಓಪನ್ ಮಾಡಿಬಿಡ್ಬೇಕೆಲ್ಲ. ಮಕ್ಕಳು ಇವಳು ಅಂತಲ್ಲ, ಮಕ್ಕಳೆಲ್ಲ ಅಷ್ಟೇ. ಸರಿ, ಮೋನಿಕಾ ಹಾಡು ಬರ್ತಿತ್ತು, ಮೋನಿಕಾಗೆ ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡು ಅಂತೆಲ್ಲ ಡ್ಯಾನ್ಸ್ ಮಾಡ್ತಿದ್ರು. ಮಕ್ಕಳಿದ್ರೆ ಇದೆ ಅಲ್ವಾ ಎಲ್ಲರೂ.
ಐಸ್ ಕ್ರೀಮ್ ನೆಕ್ತಾರ ನೋಡಿಲ್ಲಿ.
Enjoy your soda.
ಈಗಲೇ ಆಯ್ತಮ್ಮ ಆಗ್ಲೇ? ಓ, ಮೊನ್ನೆ ಮೊನ್ನೆ ಶುರು.
ಕುಡ್ದಾ ಜ್ಯೂಸ್? ಚೆನ್ನಾಯ್ತಪ್ಪು?
ಸೋಡಾ.
ಚೆನ್ನಾಯ್ತಾ ಸೋಡಾ?
ನಾವು ಹಿಂಗೆ ಚಿಕ್ಕ ಮಕ್ಕಳಿದ್ದಾಗ ಡ್ಯಾನ್ಸ್ ಮಾಡು, ಅದು ಮಾಡು, ಇದು ಮಾಡು ಅಂತ ಎಲ್ಲ ಅಂತಿದ್ರು ಅಂತ ಅನಿಸುತ್ತೆ. ಮೋನಿಕಾ ಅವಳು ಹೆಂಗಂತ ಗೊತ್ತಾ? ಮೋನಿಕಾ
ಕಾಯಿ ಹೇಳಕ್ಕೆ ಬರಲ್ಲ, ನುಂಗ್ಕೊಂಬಿಡ್ತಾಳೆ. ಎಷ್ಟೊಂದು ವರ್ಡ್ಸ್ಗಳು ಬರಲ್ಲ, ಆದರೂ ಮಾತಾಡೋಕೆ ಹೋಗ್ತಾಳೆ. ಆಮೇಲೆ ಬಂದರೋ ಬಂದರೋ ಬಾವ ಬಂದರೋ ಅನ್ನೋಕ್ಕೆ ಬಂದರೋ ಬಂದರೋ ನಾಯಿ ಬಂದರೋ ಅಂತ ಹೇಳ್ತಾಳೆ. ನನಗಂತೂ ನಗು ಬರ್ತಿರುತ್ತೆ. ಸೊ ಬಮ್ ಡ್ಯಾನ್ಸ್ ಇದಾಯ್ತಾ, ಇದು ನಾರ್ಮಲ್ ಒಂದೇನ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಆಮೇಲೆ ಇದು ನೋಡಿ ಬೆಲ್ಲಿ ಡ್ಯಾನ್ಸು. ಏನೇನೆಲ್ಲ ಕಲ್ತ್ಕೊಂಡ್ಬಿಡ್ತಾರೆ ನೋಡಿ ಬೇಗ ಬೇಗ ಮಕ್ಕಳು ಅಂದರೆ. ಯಪ್ಪ, ಇವ್ರು ಹಂಗಿದ್ದಾಗ ನಮಗೆ ಗೊಣ್ಣೆ ಸುರಿಸ್ಕೊಂಡು ಓಡಾಡ್ತಿದ್ವಿ ನೋಡಿ, ಕಣ್ಣು ನೋಡಿ ಅದೆಲ್ಲ. ಅದಾದಮೇಲೆ ಅಳ್ತಿದ್ಲು ಅಂತ ಹೇಳ್ಬಿಟ್ಟು ಕೆಳಗಡೆ ಮನೆಗೆ ಕರ್ಕೊಂಡೋದ್ವಿ. ನಮ್ಮ ಮನೇಲಿ ಎಷ್ಟೇ ವಸ್ತುಗಳನ್ನ ತಂದ್ಕೊಡಿ, ಅಂದ್ರಲ್ಲೂ ಆಟಾಡಲ್ಲ, ಎಲ್ಲ ಡಬ್ಬಗಳಲ್ಲಿ ಬಿದ್ದಿರತ್ತೆ, ಎತ್ತಿಟ್ಟಿರ್ತೀವಿ. ಬೇರೆ ಮನೆಗೆ ಹೋದಾಗ ಬೇರೆ ಮಕ್ಕಳದ್ದು ಆಟದ ಥಿಂಗ್ಸ್ನ ನೋಡಿದ್ರೆ ಎಲ್ಲ ಅಯ್ಯೋ ಇವ್ರ ಮನೇಲಿ ಏನೂ ತಂದ್ಕೊಟ್ಟಿಲ್ಲ, ಇವ್ರು ಏನು ಕೊಡ್ಸಲ್ವೇನೋ ಅನ್ನೋ ಥರ ಒಳ್ಳೆ ಹೋಗಿ ಗಬ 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 ಅಂತ ಕೈ ಹಾಕ್ಕೊಂಡು ಆಟಾಡೋಕೆ ಶುರು ಮಾಡ್ತಾರೆ. ನನಗೆ ಕೋಪ ಬರ್ತಿರುತ್ತೆ. ಮನೇಲಿ ನೋಡಿದ್ರೆ ಒಂದು ಮುಟ್ಟಲ್ಲ, ಅಡುಗೆ ಮನೆಗೆ ಹೋಗಿ ತೊಗೊಂಡಿರ್ತಾಳೆ. ಇಲ್ಲಿ ಬಂದಿದ ತಕ್ಷಣ ಈ ಮಕ್ಳಿಗೆ ಆಡೋಕ್ಕೆ ಬಿಡಲ್ಲ, ಇವಳ್ದೇ ಅನ್ನೋ ಥರ ಏನು ಇಟ್ಕೊಂಡು ಓಡಾಡೋದು ಕೇಳ್ತಾರೆ, ಏನು ಮಾಡ್ತೀರ, ಅದು ಬೇರೆ ತೆಗ್ದೆಸ್ತಾಳೆ. ಈ ಮಕ್ಕಳು ಆ್ಯಕ್ಚುಲಿ ಇವಳು ಸಿಯಾ ಇದ್ದಾಳಲ್ಲ, ಅವಳನ್ನ ತುಂಬ ಇಷ್ಟಪಡ್ತಿದ್ವಿ ನಾವು. ಅವಳನ್ನ ಇಷ್ಟಪಡೋದು ನೋಡಿ ನಮ್ಮ ಮನೇಲಿ ಹೆಣ್ಮಕ್ಳು ಬಂದಿದ್ದಂತ ಕಾಣುತ್ತೆ. ತುಂಬ ಚೆನ್ನಾಗಿದ್ಲು ಅವಾಗ, ಇವಾಗ ತುಂಬ ಸಣ್ಣ ಆಗಿಬಿಟ್ಟಿದ್ದಾಳೆ. ಅವ್ರ ಮನೆಗೊಂದು ಇನ್ನೊಂದು ಕಿಯಾ ಅಂತ ಬೇಬಿ ಬಂದಿದೆ, ಬಾಯ್ ಬೇಬಿ, ಅದು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಅವಳ ಹತ್ರ ಇದ್ದರೆ ಎಲ್ಲ ಇವಳು ಇಸ್ಕೋಬೇಕು. ಕಾರು ಬಸ್ಸು ಏನೂ ಮುಟ್ಟಲ್ಲ ಮನೇಲಿ. ಇಲ್ಲಿ ನೋಡಿ ಹೆಂಗೆ ಮುಟ್ತಿದ್ದಾಳೆ, ಅವಳಿಗೆ ಕೊಡ್ತಾಯಿಲ್ಲ. ಆಮೇಲೆ ಕೊಡು ಕೊಡು ಅಂತ ಹೇಳಿದೆ, ಸರಿ ತಗೋ ಅಂತ ಹೇಳ್ಬಿಟ್ಟು ಮುತ್ತು ಕೊಡೋದು. ಇವಳೇ ಒಂದು ಪಾಪು ಆಯಿತಾ. ಇವಳು ಬೇರೆ ಮಕ್ಕಳನ್ನೆಲ್ಲ ನೋಡಿದಾಗ ಪಾಪು ಪಾಪು ಅಂತೇಳಿ ಮುತ್ಕೊಂಡು ತಬ್ಬಾಡೋದೆಲ್ಲ ಏನು ಕೇಳ್ತೀರಾ ಅಪ್ಪ, ಹೆಂಗೆ ಅನಿಸ್ಬಿಡುತ್ತೆ.
ಇದಾಗಲಿ ಸ್ವಲ್ಪ ದಿನ ಅಂತ ಅಷ್ಟೇ. ಅವಳು ಅಡುಗೆ ಮನೆ ಕುಕ್ಕರ್ ಎತ್ಕೊಬತ್ತಾಳೆ, ಅವಳಿಗೆ ಅಗ್ಲದ್ ಬೇಕಂತ.
4, very good.
ಯಾರ್ಯಾರಿಗವ ಅದು ಚೇರು?
ಟೇಬಲ್ ಇಡ.
ಟೇಬಲ್ ಇಡು ಕಂದ, ಅದು ಐಸ್. ಹಾಂ, ಇದು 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 ಟೇಬಲ್ ಫಸ್ಟು. ಇದು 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 ಹಾಂ ಅದೇ ಇದಾ.
ಊಟ ಊಟ.
ಅಯ್ಯೋ ಬಿದ್ದೋಯ್ತಾ. ಹ್ಞೂ, ಇದ್ರ ಸಂಧಿ ಹಿಂಗೆ ಇಡಬೇಕು. ಇಲ್ಲೊಂದು ಚೇರ್ ಇಡು, ಇಲ್ಲೊಂದು, ಅಲ್ಲಲ್ಲ ಇದು ಇಡು. ಹ್ಞೂ, ಈಗ ಚೇರ್ ಇಲ್ಲಿಡು. ಇಲ್ಲೊಂದು ಚೇರು, ಇಲ್ಲೊಂದು ಚೇರು, ಇಲ್ಲೊಂದು ಚೇರು, ಇಲ್ಲೊಂದು ಚೇರು. ಅಲ್ಲ ಕಂದ.
ಬೆಳಗ್ಗೆ ಬರೋಕ್ಕೆ
ಬೆಳಗ್ಗೆ ಬರೋಕ್ಕೆ ಈಗ ಲೇಟ್ ಆಯ್ತು ಬೈಕಲ್ಲಿ. ಏನಕ್ಕೆ ನಾವು ಕ್ಯಾಬಲ್ಲಿ ಹೋಗೋಣ, ಆಟೋಲಿ? ಹಾಂ, ಅವ್ನು ಬೆಳಗ್ಗೆ ತರ್ತಾನೆ. ಅದೇ ಆಟೋಲಿ ಕ್ಯಾಬ್ what ever. ಹಾಂ, ಬೈಕ್ ತೊಗೊಂಬರಕ್ಕೆ. ಈಗ ಮಳೆ ಬಂದರೆ ಬರ್ತೀರಿಯಾ ನೋಡಿ, ಇಲ್ಲಾಂದ್ರೆ ಹೋಗಂಗಿದ್ರೆ ಹೋಗೋಣ. ಏ ಬೈಕಲ್ಲಿ ಬೈಕ್ ಅವನೇ. ಹಾಂ,
ಮತ್ತೆ.
Raksha Bandhan ಎಲ್ಲ ಇತ್ತಲ್ವ, ಹುಡುಗರನ್ನೆಲ್ಲ ಕಟ್ಸ್ಬಿಟ್ಟು ನನ್ನ ತಂಗಿ ಕೂಡ ರಕ್ಷಾ ಅಂದರೆ ರಾಖಿನೆಲ್ಲ ಕಟ್ಟಿದ್ಲು. ಅವ್ರ ಮೇಲೆ ಹಬ್ಬನೇ ಮಾಡ್ತಾರೆ ಅವತ್ತಿನ ದಿನ. ಅಂದರೆ ಎಲ್ಲ ಹುಡುಗರುಗಳು ಬಂದಿರ್ತಾರಲ್ಲ, ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಎಲ್ಲ ಮಾಡಿರ್ತಾರೆ. ಊಟ ಎಲ್ಲ ಮಾಡ್ಕೊಂಡು ಆರಾಮಾಗಿ ಇದು ಮಾಡ್ತಾರೆ. ಅವ್ರದ್ದು ತುಂಬ ಲೇಟ್, 9, 9:30 ಬಂದುಬಿಡ್ತಾರೆ. ಸೊ ನಾವು ಅಷ್ಟರೊಳಗೆ ಊಟ ಮಾಡಿಕೊಂಡು ಎಲ್ಲರೂ ಬಂದಮೇಲೆ ಇವ್ರಿಗೇನೋ ಐಸ್ ಕ್ರೀಮ್ ತಂದಿದ್ರು, ಐಸ್ ಕ್ರೀಮ್ ತಿನ್ನಿಸ್ತಿದ್ದಾಳೆ ನೋಡಿ. ಖುಷಿನ ಜೊತೆ ಒಳ್ಳೆ ಆಟ ಆಡ್ತಾಳೆ ಚೆನ್ನಾಗಿ. ಹೊರಡ್ತಿದ್ದೀವಿ ನಾವು ಮನೆಗೆ. ಸೊ ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ it like, share ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Love you all, bye, take care.